ನಮಸ್ಕಾರ. ಇವತ್ತು ಇವತ್ತಿನ ಪಯಣ ಎರಡನೆಯ ದಿನ ಹಂಪಿಯ ಸುತ್ತಮುತ್ತ ಹೋಗ್ತಾ ಇದೀವಿ. ಆನೆಗುಂದಿ ಸುತ್ತಮುತ್ತ, ಪಂಪಾ ಸರೋವರ, ಅಂಜನಾದ್ರಿ ಬೆಟ್ಟ, ಕಿಷ್ಕಿಂದೆ, ವಾಜಪೇಯಿ ಝೂಲಾಜಿಕಲ್ ಗಾರ್ಡನ್, ಇನ್ನಿತರೆ ಉಳ್ಕೊಂಡಿರೋ ಪ್ಲೇಸ್ನೆಲ್ಲ ಇವತ್ತು ಕವರ್ ಮಾಡ್ತಿದ್ವಿ. ಹೇಳ್ರ ಟಾಟಾ ಹೇಳ್ರು, ಬಾಯ್ ಇಲ್ಲ ಟಾಟಾ ಮಾಡ್ರು. ಹಾ ನೋಡ್ರಪ್ಪ, ಹಾ. ನೋಡಿ ಸಫಾರಿ ಜೀಪ್ ಹೋಯ್ತು. ದರೋಜಿ ಸಮಯ ಸಿಕ್ಕಿದ್ರೆ ದರೋಜಿ ಏಷ್ಯಾದ ಪ್ರಥಮ ಸೋಂಬೇರಿ ಕರಡಿಗಳ ಧಾಮವನ್ನ ಆ, ಈ ಒಂದು ಹೊಸಪೇಟೆ ಹತ್ರ ಮಾಡಿದ್ದಾರೆ. ಕೇವಲ ಹದಿನೈದು ಕಿಲೋಮೀಟರ್. ಪ್ರಿಯ ವೀಕ್ಷಕರೇ, ಸಮಯ ಸ- ಮಾಡ್ಕೊಂಡು ಎಲ್ಲರೂ ಕೂಡ ಹೋಗ್ಬೋದು. ನೋಡಿ ಇಲ್ಲಿ ತೋರಿಸ್ತೀನಿ, ಇಲ್ಲಿ ಬಂತು ನೋಡಿ ಕರಡಿ ಕರಡಿ. ಹಾ, thank you. ಇಲ್ಲಿ ಹೇಳ್ತಾ ಇದಾರೆ ನಮ್ಮ ಸಾಹೇಬ್ರು, ಅದು ಗುಹೆ, ಮಾಲ್ಯವಂತನ ಬಂಡೆ ಕಲ್ಲು, ಅದು ಕೆಳಗಡೆ ಗುಹೆ ಇತ್ತು. ಅಲ್ಲಿ ಸತತ ಒಂದಲ್ಲ ಎರಡಲ್ಲ ನಾಲ್ಕರಿಂದ ಐದು ತಿಂಗಳು ಇಲ್ಲಿ ಇದ್ರು ಅಂತ ಇಲ್ಲಿಯ ಒಂದು ಕುರುಹುಗಳು, ಶಾಸನಗಳು ಮತ್ತು ಪೌರಾಣಿಕ ಕಥೆಗಳು ಹೇಳ್ತಾ ಇದೆ. ಕಥೆನೂ ಅಲ್ಲ, ಅದು ನಡೆದಿರ್ತಕ್ಕಂಥ ಘಟನೆಯನ್ನ. ಈಗ ನಾವು ರಾಮ ಹಾ ಸಾರಿ ರಾಮ ಲಕ್ಷ್ಮಣ ಇಲ್ಲಿ ಬಾಣವನ್ನ ಬಿಟ್ಟು ನೀರನ್ನ ತೆಗೆದಿರ್ತಕ್ಕಂಥ ಜಾಗಕ್ಕೆ ಬಂದಿದೀವಿ. ಒಂದು ಸ್ಮಾಲ್ ಟ್ರೆಕ್ಕಿಂಗ್ ಆಯ್ತು ಅನ್ಸುತ್ತೆ. ಹೇಳಿ ಸರ್. ಈ ಕಾಂಪೌಂಡ್ ಇದೇ ದೇವಸ್ಥಾನ? ಓ ಶಿವಂತ ಹರ ಹರ ಮಹಾದೇವ. ಇದೇ ಜಾಗ, ಬಾಣ ಬಿಟ್ಟಿರ್ತಕ್ಕಂಥ ಜಾಗ ಮತ್ತು ನೀರನ್ನ ತೆಗೆದಂತ ಜಾಗ ಲಕ್ಷ್ಮಣ. ಅಬ್ಬಬ್ಬ. ಓ ನೋಡಿ, ಅಲ್ಲಿ ಶಿವನ ದೇವಸ್ಥಾನಕ್ಕೆ ಅಭಿಷೇಕಕ್ಕೋಸ್ಕರ ನೀರ್ ತೆಗಿತಾರೆ. ವೆರಿ ಗುಡ್. ನೋಡಿ ನೋಡಿ ಇದೇ ಜಾಗ ನೋಡಿ ಎಷ್ಟು ಕ- ಇದು ಲಿಂಗಗಳದು. ಓ ಇಲ್ಲಿ ನೋಡಿ, ಇಲ್ಲಿ ಲಿಂಗಗಳು. ಹಾ, ಬಸವಗಳಿದೆ ನೋಡಿ. ಎಷ್ಟು ಲಿಂಗಗಳಿದೆ ಒಟ್ಟು? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಏಳು, ಒಂಬತ್ತು, ಇಪ್ಪತ್ತು, ಇಪ್ಪತ್ತಾರು, ಇಪ್ಪತ್ತೇಳು ಇದೆ ನೋಡಿ. ಬಸವಗಳಿದೆ ಮುಂದೆ. ಅದ್ಭುತವಾದಂತ ಒಂದು ಪ್ಲೇಸ್ ಬಂದಿದೀವಿ. ಇಲ್ಲಿ ಶಿವನ ಪೂಜೆ ಮಾಡ್ತಾರೆ ರಾಮ ಲಕ್ಷ್ಮಣರು. ಅಬ್ಬಬ್ಬಬ್ಬ, ಸಖತ್ತಾಗಿದೆ. ಹಾ, ಇಲ್ಲಮ್ಮ ಬಾಣ ಹೊಡೆದಿರೋ ಪ್ಲೇಸ್ ಲಕ್ಷ್ಮಣ ಶಿವನ ಪೂಜೆಗೋಸ್ಕರ. ಅದ್ಭುತವಾದಂತ ಒಂದು ಐತಿಹಾಸಿಕ ಪೌರಾಣಿಕ ಪ್ಲೇಸ್ ಬಂದಿದೀವಿ. ಹಾ, ಸನ್ಸೆಟ್ ಪಾಯಿಂಟ್, ಸೂರ್ಯಾಸ್ತದ ಒಂದು ಸೊಬಗನ್ನು ಕೂಡ ಇಲ್ಲಿ ನೋಡ್ಬೋದು ಮಾಲ್ಯವಂತನ ದೇವಾಲಯದಲ್ಲಿ. ಅಬ್ಬಾ ಬಾಬಾ ಬಾಬಾ, ಇದೊಂದು ಒಂದು ಸಣ್ಣ ಟ್ರೆಕ್ಕಿಂಗ್ ಅನ್ಬೋದು ಮಾಲ್ಯವಂತ ಪರ್ವತ. ನೋಡಿ ಇಲ್ಲಿ ಮೇಲಕ್ಕೆ ಬಂದಿದೀವಿ. ಕಂದ ಯಶಸ್ವಿ ಹಿಂದೆ ಬಾ. ಅಬ್ಬಾ ಅಬ್ಬಾ ಬಾಬಾ, ನೋಡಿ ನಮ್ಮ ಡ್ರೈವರ್ ಎಲ್ಲಾನು ಕೂಡ ಹೇಳ್ಕೊಂಡು ಬಂದ್ರಪ್ಪ ತುಂಬಾ ಚೆನ್ನಾಗಿ. ಫುಲ್ಲು ಬಂಡೆ ಕಲ್ಲುಗಳನ್ನ ಒಳ್ಳೆ ಚೆಸ್ ಬೋರ್ಡ್ ಮೇಲೆ ಜೋಡಿಸ್ದಂಗಿದೆ. ಅಬ್ಬಾ.
ವಾವ್, ಮಾಲ್ಯವಂತ ರಘುನಾಥ ದೇವಸ್ಥಾನ ಅಂದ್ರೆ ಒಂದು ಕಲ್ಲು ಬಂಡೆಗಳ ಬೆಟ್ಟದ ಮೇಲಿಂದ. ಹಾ, ಅಲ್ಲೇ ಇದ್ರ ಬಾ. ಅದ್ಭುತವಾದಂತ ಒಂದು ವಿಹಂಗಮ ನೋಟ, ಅದ್ಭುತವಾಗಿದೆ. ಇಲ್ಲೇ ಬರೇ. ಹ್ಮ್ ಬಾ ಬಾ ಬಾ. ಅಲ್ಲಿ ನೋಡಿ, ದೂರದಲ್ಲಿ ಅಂಜನಾದ್ರಿ ಪರ್ವತ ಕಾಣಿಸ್ತಾ ಇದೆ. ಇಲ್ಲಿಂದ ಇನ್ನೂ ದೂರ. ಹಾ, ಮಾಲ್ಯವಂತನ ದೇವಸ್ಥಾನ ಪರ್ವತದಿಂದ ಮುಂದೆ ನೋಡಿ, ಇಲ್ಲಿ ಈ ದೂರದಲ್ಲೊಂದು ಬಂಡೆ ಕಲ್ ಮೇಲೆ ಬಂಡೆ, ಬಂಡೆ ಕಲ್ ಮೇಲೆ ಬಂಡೆ, ಒಂದು ಎರಡು ಮೂರು ನಾಲ್ಕು ಐದು ಕಲ್ಗಳ ಮೇಲೆ ಮೇಲೆ ಕೂತಿದೆ. ಯಾರು ಕೂರ್ಸಿರೋದು? ಪ್ರಕೃತಿ ಕೂರ್ಸಿರೋದು.